ನಮಸ್ಕಾರ ಕರ್ನಾಟಕ. ವ್ಯವಸ್ಥೆ ಕುಲಗೆಟ್ಟು ಹೋಗಿದೆ. ಭ್ರಷ್ಟಾಚಾರ ಎಲ್ಲ ರಂಗಗಳು ತುಂಬಿ ತುಳುಕ್ತಾ ಇದೆ. ಅದು ಪೊಲೀಸ್ ಆಗಿರ್ಬೋದು, ಸರ್ಕಾರಿ ಅಧಿಕಾರಿ ಆಗಿರ್ಬೋದು, ಅಥವಾ ಸರ್ಕಾರದ ಜನಪ್ರತಿನಿಧಿಗಳಾಗಿರ್ಬೋದು. ಇವತ್ತಿನ ಕೆ ಕೆ ಎಸ್ ಬರೆದು ಟಾಪರ್ಸ್ ಆಗಿರ್ಬೋದು, ಎಲ್ಲರೂ ಅಷ್ಟೇ ಮಾಡ್ತಾ ಇರೋದು ಒಂದೇ ಟಾರ್ಗೆಟು, ಭ್ರಷ್ಟಾಚಾರ, ಭ್ರಷ್ಟಾಚಾರ, ಭ್ರಷ್ಟಾಚಾರ. ಎಷ್ಟು ಲೂಟಿ ಮಾಡೋಕ್ಕಾಗುತ್ತೋ ಅಷ್ಟು ಲೂಟಿಯನ್ನ ಮಾಡಿ. ಬೆಳಗ್ಗೆ ತಾನೇ ನಾವು ಮಾತಾಡಿದ್ವಿ, ಆ, ಮೈಸೂರಲ್ಲಿ ಒಬ್ಬ ಅಮಾಯಕನ ಮೇಲೆ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಸುಳ್ಳು ಎಫ್ ಐ ಆರ್, ಸುಳ್ಳು ತನಿಖೆ, ಸುಳ್ಳು ಚಾರ್ಜ್ ಶೀಟು, ಸತ್ ಮರ್ಡರ್ ಆಗಿದ್ದಾಳೆ ಅಂತ ಮರ್ಡರ್ ಆರೋಪ ಮಾಡಿ ಮೂರು ವರ್ಷ ಜೈಲ್ಗೆ ಹಾಕಿ, ಆ, ತದನಂತರ ಸತ್ತಂತ ಹೆಂಡತಿ ಮಲ್ಲಿಗೆ ಕೋರ್ಟ್ ಮುಂದೆ ಬಂದು ನಿಂತ್ಕೊಂಡಾಗ ಕೋರ್ಟ್ಗೆ ಮುಜುಗರ ಆಗಿ ಮೂರು ಜನ ಪೊಲೀಸ್ ಆ, ಅಧಿಕಾರಿಗಳನ್ನ, ಇನ್ಸ್ಪೆಕ್ಟರ್, ಎರಡು ಸಬ್ ಇನ್ಸ್ಪೆಕ್ಟರ್ನ ಸಸ್ಪೆಂಡ್ ಮಾಡಿರುವಂತ ಏನೋ ಆದೇಶ ಕಣ್ಮುಂದೆ ಇರ್ಬೇಕಾದ್ರೆ, ಈಗ ಇನ್ನೊಬ್ಬ ಹೆಣ್ಮಗಳು, ಆ, ಹೆಸರು ಅಪೂರ್ವ ಬಿದರಿ. ಅಪೂರ್ವ ಬಿದರಿ ಎರಡ್ ಸಾವಿರದ ಹತ್ತೊಂಬತ್ತರ K P S C K S ಅಧಿಕಾರಿ ಈಕೆ. ಕೆ ಎಸ್ ಅಧಿಕಾರಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಕರ್ನಾಟಕದಲ್ಲಿ ಕೆ ಎಸ್ ಅಲ್ಲಿ ಟಾಪರ್, ಹನ್ನೆರಡನೇ rank, assistant commissioner A C ಅಂತ ಹೇಳ್ತಾರೆ. ಓಕೆ, ಕಂದಾಯ ಕಂದಾಯ ಅಧಿಕಾರಿ ಅಸಿಸ್ಟೆಂಟ್ ಕಮಿಷನರ್ ಆಗಿ ಬೆಂಗಳೂರಿನ ದಕ್ಷಿಣದಲ್ಲಿ ನೇಮಕಗೊಂಡು, ಆ, ಆ ಎ ಸಿ ಆದ್ರೆ ಆ, ಆಕೆ ಮುಂದೆ ಆ, ಈ ಸಿವಿಲ್ ವ್ಯಾಜ್ಯಗಳ ತೀರ್ಮಾನಕ್ಕೆ ಅಪ್ಲಿಕೇಶನ್ ಬರ್ತದೆ. ಎ ಸಿ ಮುಂದೆ ಬಂದಾಗ ಐವತ್ಮೂರು ಪ್ರಕರಣಗಳಲ್ಲಿ ಈಕೆ I think ಕರ್ತವ್ಯ ಲೋಪ, ಅಲ್ಲಿ ಎಲ್ಲೋ ಒಂದ್ ಕಡೆ ಭ್ರಷ್ಟಾಚಾರದ ವಾಸನೆ, ಮತ್ತೆ ಆ ಆ ಕುರ್ಚಿಗೆ ಕ- ಸಲ್ಲಿಸಬೇಕಂತ ನ್ಯಾಯ ಸಲ್ಲಿಸದೆ ಏನಾಗ್ತಾ ಇದೆ, ಸಲ್ಲಿಸದೆ ಇವತ್ತು ಎ ಸಿ ಅಪೂರ್ವ ಬಿದರಿ ಮೇಲೆ ಆ, ಒಂದು ಎಫ್ ಐ ಆರ್ ಆಗಿದೆ. ಸ ಮೊನ್ನ ಆ, ಮಾನ್ಯ ಜಿಲ್ಲಾಧಿಕಾರಿ ಅವರು ಈಕೆ ಈಕೆ ಅಪೂರ್ವ ಬ- ಏನೋ ಬಿದರಿ, ಓಕೆ ಬನ್ನಿ ತೋರಿಸ್ತೀನಿ. I think post ಹಾಕಿದ್ದೀನಿ ನಾನು. She is the she is the two thousand nineteen K S topper. ಈಕೆ ಹನ್ನೆರಡನೇ ರ್ಯಾಂಕು, ಹನ್ನೆರಡನೇ ರ್ಯಾಂಕ್ ಪಡ್ಕೊಂಡು ನೋಡಿ ಇದೆ ಟಾಪರ್ ಟಾಕ್ ಅಂತ ಅಪೂರ್ವ ಬಿದರಿ ಆ, ಹನ್ನೆರಡನೇ ರ್ಯಾಂಕ್ ಪಡೆದುಕೊಂಡು ಬೆಂಗಳೂರಿನ ದಕ್ಷಿಣದಲ್ಲಿ ಎ ಸಿ ಆಗಿ ವರ್ಕ್ ಮಾಡಿಕೊಂಡು ಅಪಾಯಿಂಟ್ಮೆಂಟ್ ಆಗಿ ಕೇವಲ ಐದು ವರ್ಷದಲ್ಲಿ ಈಕೆಯ ನಡೆ ಜೈಲಿನ ಕಡೆ. ಎಫ್ ಐ ಆರ್ ಆಗಿದೆ. ಏನಾಗ್ತಾ ಇದೆ ಇವತ್ತಿನ ಯುವ ಜನತೆಗೆ? ಇವತ್ತಿನ ಯುವ ಜನತೆ ಎಷ್ಟರ ಮಟ್ಟಿಗೆ ಬ- ಭ್ರಷ್ಟಾಚಾರದ ಪ್ರಭಾವ ಆಗ್ತಾ ಇದೆ ಅಂತಂದ್ರೆ, ಆ, ಸರ್ಕಾರಿ ಕೆಲಸ ಉಣಿಸ್ಕೊಳೋದು, ಅಲ್ಲಿ ಅದು ಪೊಲೀಸ್ ಆಗಿರ್ಲಿ, ಎ ಸಿ ಆಗಿರ್ಲಿ, ತಹಸೀಲ್ದಾರ್ ಆಗಿರ್ಲಿ, ಜಿಲ್ಲಾಧಿಕಾರಿ ಆಗಿರ್ಲಿ, ಎಲ್ಲರೂ ಕೂಡ ಕೇವಲ ಭ್ರಷ್ಟಾಚಾರ ಒಂದೇ, ಹಣ ಮಾಡೋದೊಂದೇ, ಎಲ್ಲ ಒಂದ್ ಕಡೆ ದಂಧೆಯಾಗಿದೆ. ಹಾಯ್ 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 ಹಾಯ್. ನೋಡಿ, ಕೆ ಎಸ್ ಅಧಿಕಾರಿಗಳು, ಕೆ ಎಸ್ ಅಧಿಕಾರಿನಲ್ಲಿ ಒಬ್ಬ ಅಸಿಸ್ಟೆಂಟ್ ಕಮಿಷನರ್ ಒಂದು ಆ, ಒಂದು ಸಾರಿ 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 ಒಂದು ಜಡ್ಜ್ ರೀತಿನಲ್ಲಿ ಸಿವಿಲ್ ವ್ಯಾಜ್ಯಗಳು ಎ ಸಿ ಮುಂದೆ ಬರುತ್ತೆ ಅಂತ ಐವತ್ ಮೂರು ಪ್ರಕರಣದಲ್ಲಿ ಅಪೂರ್ವ ಬಿದ್ರಿ I think ಕರ್ತವ್ಯ ಲೋಪ, ಒಮಿಷನ್ ಕಮಿಷನ್ ಮತ್ತೆ ಎಲ್ಲೋ ಒಂದು ಕಡೆ ಭ್ರಷ್ಟಾಚಾರದ ವಾಸನೆ, ಆ ಆ ಪ್ರಕರಣಗಳಲ್ಲಿ ಭ್ರಷ್ಟಾಚಾರದ ವಾಸನೆ ಕಂಡು ಬಂದು ಅವರ ವಿರುದ್ಧ ಕಂಪ್ಲೇಂಟ್ ದೂರು ದಾಖಲಾಗುತ್ತೆ. ಕಂಪ್ಲೇಂಟ್ ಅನ್ನ ಇನ್ವೆಸ್ಟಿಗೇಷನ್ ಮಾಡಿದಂತ ಮೇಲಧಿಕಾರಿ ಆ, ಈಕೆಯ ಈಕೆಯ ಮೇಲೆ ಕೊಟ್ಟಂತ ಕಂಪ್ಲೇಂಟ್ ಮತ್ತು ಆರೋಪಗಳು ಪ್ರೈಮಾ ಫೇಶಿಯಾ ರುಜುವಾತಾಗಿ ಇವತ್ತು ಆ, ಈಕೆಯ ಮೇಲೆ ಆ, ಈಕೆಯ ಮೇಲೆ I think ಕಾನೂನು ಕ್ರಮ ಮತ್ತೆ F I R F I R ಅನ್ನು ದಾಖಲಿಸಿದ್ರೆ, do you believe she is the two thousand nineteen topper? ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ K S I mean K S ಅಧಿಕಾರಿ, ಹನ್ನೆರಡನೇ ರ್ಯಾಂಕು, ಕೆ ಪಿ ಎಸ್ ಸಿ ನಲ್ಲಿ ಹನ್ನೆರಡನೇ ರ್ಯಾಂಕು. ಆದರೆ ಇವತ್ತು ಈಕೆಯ ನಡೆ, what is happening? ಏನಾಗ್ತಾ ಇದೆ ಇವತ್ತಿನ ಯುವಜನತೆ? ಭ್ರಷ್ಟಾಚಾರ ಅನ್ನೋದನ್ನ ರಕ್ತದಲ್ಲಿ ಆ ಅಳವಡಿಸ್ಕೊಳಕ್ಕೆ ಹೋಗ್ತಾ ಇದ್ದೀರಾ. ಈ ರೀತಿ ಆದ್ರೆ ಆ ಎಲ್ಲಿ ನನ್ನ ಭಾರತ, ಎಲ್ಲಿ ನನ್ನ ಕರ್ನಾಟಕ, ಎಲ್ಲಿ ನನ್ನ ಕನ್ನಡ ಕಸ್ತೂರಿ? ಕೆಲಸ ಬೇಕಂದಾಗ ಆ ರಾತ್ರಿ ಹಗಲು ಕಷ್ಟಪಟ್ಟು ಓದೋದು, ಟಾಪರ್ ಆಗೋದು, ಕೆಲಸ ಗಿಟ್ಟಿಸ್ಕೊಳ್ಳೋದು. ಎ ಸಿ ಆದ್ಮೇಲೆ ಯಾವ ವ್ಯವಸ್ಥೆನಲ್ಲಿ ಕೆಲಸ ಇದೆಯೋ, ಒಂದೂವರೆ ಎರಡು ಲಕ್ಷ ಸಂಬಳ, ಕಾರು, ಒಬ್ಬ ಆ, ಕ- ಕಾಜಿ ಜಡ್ಜ್, ಒಂದು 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 ಫಿಫ್ಟಿ ಪರ್ಸೆಂಟ್ ಜಡ್ಜಸ್ ಪವರ್ಗಳನ್ನ ಸಿವಿಲ್ ವ್ಯಾಜ್ಯಗಳಲ್ಲಿ ಇಂಥ ಎ ಸಿಗಳಿಗೆ, ಡಿ ಸಿಗಳಿಗೆ ಕೊಟ್ಟಿರ್ತಾರೆ. ಸ- ಮತ್ತೆ ಸಾರ್ವಜನಿಕರು ತಮ್ಮ ಸಿವಿಲ್ ವ್ಯಾಜ್ಯಗಳನ್ನ ಎ ಸಿ ಮುಂದೆ, ಡಿ ಸಿ ಮುಂದೆ ಹಾಕಂತಾರೆ. ಸಣ್ಣ ವಯಸ್ಸಿಗೆ ಎ ಸಿ ಆಗಿ ಬೆಂಗಳೂರು ದಕ್ಷಿಣದಲ್ಲಿ ಇನ್ಚಾರ್ಜ್ ತಗೊಂಡು ದಂಧೆ, ಆ ಅಕ್ರಮ ದಂಧೆಗಳಲ್ಲಿ ತಮ್ಮನ್ನ ತೊಡಗಿಸ್ಕೊಳ್ಳೆ ಅಂತಂದ್ರೆ, ಆಮೇಲೆ ಇನ್ನೊಂದು ಮಾಹಿತಿಯ ಪ್ರಕಾರ ಮಾಜಿ I P S officer Shankar ಬಿದ್ರಿಯ ತಮ್ಮನ ಮಗಳಂತೆ. ನೋಡಿ, ದೊಡ್ಡ ದೊಡ್ಡವರ ಮಕ್ಕಳು, ಸಂಬಂಧಿಕರು ಆ, ಸರ್ಕಾರಿ ಕೆಲಸವನ್ನ ಗಿಟ್ಟಿಸ್ಕೊಂಡು ಈ ರೀತಿ ಭ್ರಷ್ಟಾಚಾರದಲ್ಲಿ ತೊಡಗ್ರೆ ನಮ್ಮ ವ್ಯವಸ್ಥೆ. ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಗುಲಾಮಗಿರಿಯ ಬ್ರಿಟಿಷರಿಂದ ನಮಗೆ ಸ್ವತಂತ್ರ ಸಿಕ್ಕಿತ್ತು. ಎಪ್ಪತ್ತೆಂಟು ವರ್ಷಗಳ ಆ, ನಮ್ಮ ಸ್ವತಂತ್ರದ ನಂತರ ನಮ್ಮ ನಾವೇ ಪ್ರಶ್ನೆ ಮಾಡ್ಕೊಬೇಕಾಗಿದೆ. ಆ ನಲವತ್ತೇಳರ ಸ್ವತಂತ್ರ ಎಲ್ಲಿಗೆ ಬಂತು, ಯಾರಿಗೆ ಬಂತು? ಎಲ್ಲ ಭ್ರಷ್ಟರಿಗೆ, ಭ್ರಷ್ಟಾಚಾರ ಮಾಡೋರ್ಗೆ. ಎಲ್ಲಿ ಭ್ರಷ್ಟಾಚಾರ ಇಲ್ಲ? ಕಂದಾಯ ಇಲಾಖೆಯಲ್ಲಿ ತುಂಬಿ ತುಳುಕ್ತಾ ಇದೆ. ಸಚಿವರಾದಂತ ಕೃಷ್ಣ ಬೈರೇಗೌಡ ಆ, ಅದೇ ಈ ಮೂರು ಕೋತಿಗಳಂತ ಹೇಳ್ತಾರೆ. ಭ್ರಷ್ಟಾಚಾರನ ನೋಡಲ್ಲ, ಭ್ರಷ್ಟಾಚಾರ ಕಂದಾಯ ಇಲಾಖೆ ಕೇಳಿಸ್ಕೊಳಲ್ಲ, ಭ್ರಷ್ಟಾಚಾರದ ಬಗ್ಗೆ ಮಾತಾಡಲ್ಲ. ಇಂಥ ಸಚಿವ ಕಂದಾಯ ಇಲಾಖೆಯಲ್ಲಿ ಇರ್ಬೇಕಾದ್ರೆ ಎಲ್ಲ ರೋಲ್ ಕಾಲ್ ಅಧಿಕಾರಿಗಳಾಗ್ಬಿಟ್ಟಿದ್ದಾರೆ. ಕಂದಾಯ ಇಲಾಖೆಯಲ್ಲಿ ಎಲ್ಲದಕ್ಕೂ ರೇಟ್ ಫಿಕ್ಸ್.
ನೀವುಗಳೇ ಮಾಡಿಕೊಟ್ಟಿರುವಂತ ದಾರಿನಲ್ಲಿ ಇವತ್ತಿನ ಯುವ ಜನತೆ ಟಾಪರ್ಗಳು ಭ್ರಷ್ಟಾಚಾರದಲ್ಲಿ ಮುಳುಗಿ ಎ ಸಿ ಕೆಲಸ ಮಾಡದೆ, ಆ ಈಗ ಈಕೆ ಟಾಪರ್, ಈಕೆ ನಡೆಗೆ ಈಗ ಜೈಲಿನ ಕಡೆಗೆ. ಇವತ್ತಿನ ಸಣ್ಣ ಸಣ್ಣ ವಯಸ್ಸಲ್ಲಿ ಇಷ್ಟು ದೊಡ್ಡ ಭ್ರಷ್ಟಾಚಾರದ ಆರೋಪಗಳನ್ನು ಹೊತ್ತು ಎಫ್ ಐ ಆರ್ ಮಾಡಿಸ್ಕೊಂಡು ಆ ಜೈಲಿಗೆ ಹೋಗುವಂತ ಪರಿಸ್ಥಿತಿಗೆ ಇವತ್ತಿನ ಯುವ ಜನತೆ ಹಾಗೂ ಇವತ್ತಿನ I think Young ಅಧಿಕಾರಿಗಳು ಬಂದಿದ್ದಾರೆ ಅಂತಂದ್ರೆ ನಿಜಕ್ಕೂ ನಮ್ಮ ನಾವೇ ಪ್ರಶ್ನೆ ಮಾಡ್ಕೊಬೇಕು, ಎಲ್ಲಿಗೆ ಬಂತು, ಯಾರಿಗೆ ಬಂತು ನಲವತ್ತೇಳರ ಸ್ವಾತಂತ್ರ್ಯ? ಬಿಜೆಪಿ ಏನೋ ಕೆಟ್ಟವರು, ಕಾಂಗ್ರೆಸ್ಗೆ ಓಟ್ ಹಾಕಿದ್ರಿ. ಎರಡ್ ಸಾವಿರದ ಇಪ್ಪತ್ತ್ ಮೂರವರೆಗೆ ಸಾಲು ಸಾಲು ಭ್ರಷ್ಟಾಚಾರ ಬಿಜೆಪಿನಲ್ಲಿ. ಬಿಜೆ ಏನೋ ಕಾಂಗ್ರೆಸ್ಗೆ ಸಿದ್ದರಾಮಯ್ಯ ನೋಡಿ, ಆಮೇಲೆ ಡಿ ಕೆ ಶಿವಕುಮಾರ್ ನಲವತ್ತು ಪರ್ಸೆಂಟ್ ಆರೋಪ ಅಂತ. ಡಿ ಕೆ ಶಿವಕುಮಾರ್ ನೋಡ್ರಿ, ಕಂದಾಯ ಇಲಾಖೆನಲ್ಲಿ ರ್ಯಾಂಕ್ ಪಡೆದಂತವ್ರು ಲಂಚಕ್ಕೆ ಬೇಡಿಕೆ ಇಟ್ಟು ತಗಲಾಕೊಂಡು ಎಫ್ ಐ ಆರ್ ಮಾಡಿಸ್ಕೊಂಡು ಕಂದಾಯ ಇಲಾಖೆನಲ್ಲಿ ಅತಿ ಪೊಲೀಸ್ ಮತ್ತೆ ಕಂದಾಯ ಇಲಾಖೆಯಲ್ಲಿ ನಡೆಯುವಂತ ಭ್ರಷ್ಟಾಚಾರ ಯಾವುದೇ ಇಲಾಖೆಯಲ್ಲಿ ನಡೆಯಲ್ಲ. ಶಂಕರ್ ಬಿದರಿಯವರ ತಮ್ಮನ ಮಗಳು, ಮಾಜಿ former Bengaluru city police commissioner ವೀರಪ್ಪನ್ನ squad ಅಲ್ಲಿ I think ಒಂದು ಒಳ್ಳೆಯ ಲೀಡ್ ಮಾಡಿದಂತ ಶಂಕರ್ ಬಿದ್ರಿಯ ತಮ್ಮನ ಮಗಳು ಅಂತ ಮಾಹಿತಿ ಇದೆ. ಈ ರೀತಿ ಈ ರೀತಿ ಈ ರೀತಿ ಕೆಲಸ ಮಾಡಿ ಅಂದ್ರೆ ಇಲ್ಲ, ನಾವು ಅಧಿಕಾರಿಗಳಾಗಿರೋದೇ ಲೂಟಿ ಮಾಡಕ್ಕೆ, ಲಂಚವನ್ನ ಕೇಳಕ್ಕೆ, ಲಂಚ ತಗೊಂಡು ಬದುಕ್ತೀವಿ, ಬರೀ ಸಂಬಳಕ್ಕೆ ಬದುಕಲ್ಲ, ನಾವು ಲಂಚ ತಗೊಂಡೇ ಬದುಕೋದು. ಲಂಚ ನಮ್ಮ ಹಕ್ಕು, ಲಂಚ ನಮ್ಮ ಹಕ್ಕು. ರೆಗ್ಯುಲೈಸ್ ಮಾಡಿ, ಭ್ರಷ್ಟಾಚಾರವನ್ನು ರೆಗ್ಯುಲೈಸ್ ಮಾಡ್ಬಿಡಿ, ಸರ್ಕಾರ ರೇಟ್ ಕಾರ್ಡ್ ಹಾಕ್ಬಿಡಿ, ಸರ್ಕಾರಿ ಆಸ್ಪತ್ರೆಯಲ್ಲಿ ರೇಟ್ ಕಾರ್ಡ್ ಹಾಕಿ, ಕಂದಾಯ ಇಲಾಖೆಯಲ್ಲಿ ರೇಟ್ ಕಾರ್ಡ್ ಹಾಕಿ, ಡಿ ಸಿ ಕಚೇರಿಯಲ್ಲಿ ರೇಟ್ ಕಾರ್ಡ್ ಹಾಕಿ, ಪೊಲೀಸ್ ಸ್ಟೇಷನ್ ಅಲ್ಲಿ ರೇಟ್ ಕಾರ್ಡ್ ಹಾಕಿ, ಜನರಿಗೆ ರೇಟ್ ಫಿಕ್ಸ್ ಮಾಡ್ಬಿಡಿ, ತೆಗೆದು ಬಿಡಿ. ಯಾವ ಮಟ್ಟಕ್ಕೆ ಇವತ್ತಿನ ಯುವ ಜನತೆಯನ್ನ ಯಾವ ಮಟ್ಟಕ್ಕೆ ಭ್ರಷ್ಟಾಚಾರ ಆಕರ್ಷಿಸ್ತಾ ಇದೆ ಅಂತಂದ್ರೆ, ಅವರು ಕೆ ಎಸ್ ಎಕ್ಸಾಮ್ ಬರೆದು ಅಥವಾ ಡಿವೈಎಸ್ ಪಿನೋ ಅಥವಾ ಎ ಸಿನೋ ಆಗಿ ಬಂದು ಸಾವಿರಾರು ಕೋಟಿ ಲೂಟಿ ಮಾಡಕ್ಕೆ, ಸಾವಿರಾರು ಕೋಟಿ ಭ್ರಷ್ಟಾಚಾರ ಮಾಡಿ ನುಂಗಕ್ಕೆ, ಅದರಿಂದ ಜೀವನ ಮಾಡಕ್ಕೆ, ತಗಲಾಕೊಂಡ್ರೆ ಜೈಲ್ಗೆ ಹೋಗಕ್ಕೆ. ಈಗ ಅಪೂರ್ವ ಬಿದ್ರಿ ಅನ್ನೋ ಕೆ ಎಸ್ ಅಧಿಕಾರಿ, ಅಸಿಸ್ಟೆಂಟ್ ಕಮಿಷನರ್, ಬೆಂಗಳೂರು ದಕ್ಷಿಣ ಕಂದಾಯ ಇಲಾಖೆಯಲ್ಲಿ ಈಗ ಐವತ್ಮೂರು ಪ್ರಕರಣಗಳಲ್ಲಿ ಒನ್ ಐವತ್ತ ಮೂರು ಐವತ್ತು ಮೂರು ಪ್ರಕರಣಗಳಲ್ಲಿ ಒಮಿಷನ್ ಕಮಿಷನ್, ಕರ್ತವ್ಯ ಲೋಪ, ಭ್ರಷ್ಟಾಚಾರದ ವಾಸನೆ ಎಲ್ಲಿಗೆ ಬರ್ತಾ ಇದೆ? ಕಂದಾಯ ಇಲಾಖೆ, ಮಾನ್ಯ ಕೃಷ್ಣ ಬೈರೇಗೌಡ, ಸಚಿವ ಕೃಷ್ಣ ಬೈರೇಗೌಡ, ನಿಮ್ಮ ಇಲಾಖೆಯಲ್ಲಿ ತುಂಬಿ ತುಳುಕ್ತಾ ಇದೆ ಭ್ರಷ್ಟಾಚಾರ. ರ್ಯಾಂಕ್ ಬಂದಂತ ಹೆಣ್ಮಗಳು ಆ ಅಪೂರ್ವ ಬಿದರಿ ಇವತ್ತು ಭ್ರಷ್ಟಾಚಾರದ ಕೇಸಲ್ಲಿ ಎಫ್ ಐ ಆರ್. ಐದು ವರ್ಷದಲ್ಲಿ ರ್ಯಾಂಕ್ ಬಂದಂತ ಹೆಣ್ಮಗಳು ಅಧಿಕಾರಿ ಅಧಿಕಾರಿ ಆದ ಮೇಲೆ ಭ್ರಷ್ಟಾಚಾರದ ಕೇಸಲ್ಲಿ ಎಫ್ ಐ ಆರ್ ಯಾವ ಮಟ್ಟಕ್ಕೆ ಬಂದು ನಿಂತಿದೆ?
ಬಡವರು ಹೆಂಗ್ ಬದುಕಬೇಕು? ಓಟ್ ಹಾಕೋದು ನೀವು ಭ್ರಷ್ಟಾಚಾರ ಮಾಡಕ, ನಾವು ತೆರಿಗೆ ಕಟ್ಟೋದು ಮತ್ತೆ ನಮ್ಮನ್ನ ಲೂಟಿ ಮಾಡಕ? ಆರು ಕೋಟಿ ಕನ್ನಡಿಗರು ಎ ಟಿ ಎಂ ಕಾರ್ಡು ಸರ್ಕಾರಗಳಿಗೆ, ಅದು ಕೇಂದ್ರ ಸರ್ಕಾರ ಆಗಿರ್ಬೋದು, ರಾಜ್ಯ ಸರ್ಕಾರ ಆಗಿರ್ಬೋದು. ಇವತ್ತಿನ ಯುವ ಜನತೆ ಯೋಚನೆ ಮಾಡಬೇಕಾದಂತ ಜವಾಬ್ದಾರಿ ಇದೆ.